ಖಾಸಗಿ ವ್ಯಕ್ತಿ ಒಬ್ಬರು ಚಾನಲಲ್ಲಿ ಅವ್ರು ಕೂರಿಸ್ಕೊಂಡು ನನ್ನ ಮೇಲೆ ನನ್ನ ಹೆಸರು ಮೆನ್ಷನ್ ಮಾಡಿ ಕೊಳ್ತೂರು ಗ್ರಾಮ ಪಂಚಾಯತಿ PDO ಅವರು ಈ ಥರ ಮಾಡಿದ್ದಾರೆ, SC ಜನಾಂಗಕ್ಕೆ ನಷ್ಟ ಮಾಡಿದ್ದಾರೆ ಅಂತ ನನ್ನ ಮೇಲೆ ಸುಮ್ಮನೆವಾಗಿ ಅಪಪ್ರಚಾರ ಮಾಡಿದ್ದಾರೆ.
ಹುಟ್ಟುತ್ತಾ ಅಣ್ಣ ತಮ್ಮಂದಿರು, ಬೆಳೆಯುತ್ತಾ ದಾಯಾದಿಗಳು ಎಂಬ ಮಾತಿನಂತೆ ಸ್ವಂತ ತಮ್ಮನೇ ತಂದೆಯನ್ನ ಎತ್ಕಟ್ಟಿ ಸುಮಾರು 7 ವರ್ಷಗಳ ಹಿಂದೆ ನಿರ್ಮಿಸಿರುವ ಅಣ್ಣನ ಮನೆಯನ್ನ ಖಾಲಿ ಮಾಡಿಸಲು ಹುನ್ನಾರ ರೂಪಿಸಿರುವ ಗಂಭೀರ ಆರೋಪ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕೊಳತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅರಳುಕುಂಟೆ ಗ್ರಾಮದಲ್ಲಿ ಕೇಳಿಬರುತ್ತಿದೆ. ಸಮಸ್ಯೆ ಕುರಿತು ಮಾತನಾಡಿದ ಚೌಡಪ್ಪ, ನಮ್ಮ ತಂದೆ ವೆಂಕಟೇಶಪ್ಪಗೆ ನಾವು ಒಟ್ಟು 5 ಜನ ಮಕ್ಕಳಿದ್ದು 3 ಹೆಣ್ಮಕ್ಳು, 2 ಗಂಡು ಮಕ್ಕಳಿದ್ದಾರೆ. ಹಲವಾರು ವರ್ಷಗಳ ಕಾಲ ಒಟ್ಟಿಗೆ ಸಂಸಾರ ನಡೆಸ್ತಿದ್ವು. ಮನೆ ಇಲ್ಲದ ಸಂದರ್ಭದಲ್ಲಿ ಸರ್ಕಾರದಿಂದ ಮನೆ ಮಂಜೂರಾಗಿ ಮನೆಯನ್ನ ನಿರ್ಮಾಣ ಮಾಡಿಕೊಂಡಿದ್ದು, ಪುನಃ ಅದೇ ಮನೆಯಲ್ಲಿ ಒಟ್ಟಿಗೆ ಎಲ್ಲರೂ ಇದ್ವು. ನನಗೆ ಮದುವೆಯಾದ ಹಲವು ವರ್ಷಗಳ ನಂತರ ನಮಗೂ ಸರ್ಕಾರದಿಂದ ಮನೆ ಮಂಜೂರಾದಾಗ ಕುಟುಂಬದ ಜೊತೆ ಚರ್ಚೆ ಮಾಡಿದಾಗ ಮನೆಯ ಪಕ್ಕದಲ್ಲಿಯೇ ಇರುವ ಖಾಲಿ ನಿವೇಶನದಲ್ಲಿ ಮನೆ ನಿರ್ಮಾಣ ಮಾಡಿಕೊಳ್ಳಲು ಹೇಳಿದ್ದು, ನಾನು ಮನೆಯನ್ನ ನಿರ್ಮಾಣ ಮಾಡಿ 7 ವರ್ಷ ಕಳೆದಿದೆ. ಈಗ ನಾನು ಸ್ವಂತ ಖರೀದಿ ಮಾಡಿರುವ ಜಮೀನು ನನ್ನ ಹೆಸರಿಗೆ ಖಾತೆ ಮಾಡಿ ಅಂತ ನಮ್ಮ ತಂದೆ ಗ್ರಾಮ ಪಂಚಾಯಿತಿಗೆ ಅಲೆದಾಡ್ತಿದ್ದಾರೆ. ನಮ್ಮ ತಂದೆ ನನ್ನ ತಮ್ಮನೇ ಮನೆ ನಿರ್ಮಾಣ ಮಾಡಿಕೊಳ್ಳಲು ಹೇಳಿ ಸರ್ಕಾರದಿಂದ ಮನೆ ಮಂಜೂರಾತಿಯಾದಾಗ ನಮಗೆ ಖಾತೆ ಮಾಡಿದ್ದಾರೆ. ಈಗ ವಿನಾಕಾರಣ ನನ್ನ ತಮ್ಮನ ಮಾತು ಕೇಳಿಕೊಂಡು ನಮ್ಮ ತಂದೆ ನಮಗೆ ತೊಂದರೆ ಮಾಡಲು ಹೊರಟಿದ್ದಾರೆಂದು ಚೌಡಪ್ಪ ಆರೋಪಿಸಿದ್ದಾರೆ.
ಚೌಡಪ್ಪ, ನಾವು ಎಲ್ಲರೂ ಒಟ್ಟಾಗಿ ಫ್ಯಾಮ್ಲಿ ಇದ್ವಿ.
ತಂದೆ
ನಮ್ಮ ತಂದೆ, ನಮ್ಮಮ್ಮ, ನಮ್ಮ ತಂಗಿ, ನಮ್ಮ ಹೆಂಡ್ರು ಎಲ್ಲ ಸೇರಿ ಒಟ್ಟಾಗಿದ್ವಿ. ಅಲ್ಲಿ ಡಿವೈಡ್ ಆದ್ವಿ. ಅಲ್ಲಿ ಹುಲ್ಮನೆ ಇತ್ತು. ಹುಲ್ಮನೆ ಇದ್ದಾಗ ಇದ್ವಿ. ಮನೆ ಆಯಿತು. ಮನೆ ಕಟ್ಕೊಂಡು ಆ ಮನೆಗಿದ್ವಿ. ಆ ಮನೆಗಿಂದ ಇಲ್ಲಿ ಒಂದು ಮನೆ ಆಯಿತು. ಹಳೆ ಮನೆ ಇತ್ತು, ತಳ್ಳಾಕಿ ಇಲ್ಲೇ ಕಟ್ಕೆ ಅಂತ ಹೇಳಿದರು. ಕಟ್ಕೊಂಡ್ವಿ. 7 ವರ್ಷ ಆಗಿದ್ವಿ ಮನೆ ಕಟ್ಟಿ.
ಇವಾಗ ಏನಂತೆ ನಿಮ್ಮಪ್ಪ ಸಮಸ್ಯೆ?
ಎಲ್ಲ ನನಗೆ ಆಗಬೇಕು ಈ ಮನೆಗಳೆಲ್ಲ, ನನ್ನ ಹೆಸ್ರಕ್ಕೆ ಖಾತಾ ಆಗಬೇಕು ಈ ಮನೆಗಳೆಲ್ಲ ಅಂತೇಳಿ ಅವ್ರು ಮಾತಾಡ್ತಾರೆ ಸರ್.
ನನ್ನ ಹೆಸರು ಖಾತೆ ಮಾಡಬೇಕು.
ಏನಕ್ಕೋಸ್ಕರಮ್ಮ?
ಏನು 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 ಏನಕ್ಕೋಸ್ಕರನೋ ಆ ಥರ ಮಾಡ್ತಾರೆ.
ನನ್ನ ಹೆಸರಲ್ಲಿದೆ, ನನ್ನ ಮಕ್ಕಳಿಗೆ ಆಗುತ್ತೆ, ನಾನು ಮಾಡ್ತೀನಿ.
ನನಗೆ ಮಕ್ಕಳಿಗೆ ಇವ್ರ ಹೆಸ್ರಲ್ಲಿ ಮಾಡ್ಕೊಂಬಿಟ್ಟವ್ರೆಲ್ಲ ಅಂತೇಳಿ ನಾ ಎಲ್ಲ ನಂಬಿಕೆ ಆಗಬೇಕು, ಇವ್ರು ಮಾಡ್ಕೊಂಡವ್ರೆಲ್ಲ ಅಂತೇಳಿ ಆ ಥರ ಮಾಡ್ತಾರೆ ಸರ್.
ಎಷ್ಟು ವರ್ಷದಿಂದ ನೀವು ಇದೇ ಮನೆಯಲ್ಲಿ ವಾಸ ಇದ್ದೀರಾ?
ನಾವು 7 ವರ್ಷ ನಿಂತೈತ್ರಿ ಸರ್. ಇಲ್ಲಿ
7 ವರ್ಷದಿಂದ ಮನೆ ಕಟ್ಟುವಾಗ ಏನಾದರೂ ನಿಮ್ಮಪ್ಪ ತೊಂದರೆ ಮಾಡಿದ್ರಾ?
ಏನಿಲ್ಲ, ಏನು
ಏನು ಮಾಡಿಲ್ಲ. ಆವಾಗೆಲ್ಲ ಒಟ್ಟಿಗಿದ್ರಿ, ಕಟ್ಕೊಂಡ್ರಂತ ಅವರೇ ಹೇಳಿದ್ರು, ನಾವು ಕಟ್ಕೊಂಡ್ರಿ.
ಜಾಗ ಅವರೇ ತೋರಿಸಿದ್ರೆ ನೀವಷ್ಟು ನೀವೇ ಕಟ್ಕೊ.
ಅವರೇ ತೋರಿಸಿದ್ರು, ಅವರೇ ಎಲ್ಲ ಇದು ಮಾಡಿದ್ದು, ಅವರೇ ತೋರಿಸಿದ್ದಕ್ಕೋಸ್ಕರ ನಾವು ಕಟ್ಟಿದ್ದು.
ಅವರೇ ತೋರಿಸಿದ್ರು. ಅದು ಅದು 2001ದಾಗ ಆಗಿರೋದು ಸರ್ ಅದು ಆ ಮನೆ.
ಗ್ರಾಮಸ್ಥರಾದ ಪ್ರಸನ್ನಕುಮಾರ್ ಮಾತನಾಡಿ, ಹಲವಾರು ವರ್ಷಗಳಿಂದ ಒಟ್ಟಿಗೆ ಇದ್ದಂಥ ಕುಟುಂಬದಲ್ಲಿ ಸರ್ಕಾರದಿಂದ ಇವರಿಗೆ 3 ಮನೆಗಳು ಮಂಜೂರಾಗಿದ್ರು. ಒಂದು ಮನೆಯಲ್ಲಿ ತಂದೆ, ಚಿಕ್ಕ ಮಗ, ಮತ್ತೊಂದು ಮನೆಯಲ್ಲಿ ಅಣ್ಣ ವಾಸ ಮಾಡ್ತಿದ್ದು, ಮನೆಯ ಯಜಮಾನನಾದ ವೆಂಕಟೇಶಪ್ಪ ಸುಮಾರು 38 ವರ್ಷಗಳ ಹಿಂದೆ ಖರೀದಿ ಮಾಡಿದ್ದ ಜಮೀನಿನಲ್ಲಿ ಮನೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ. ಚಿಕ್ಕ ಮಗನ ಜೊತೆ ಸೇರಿ ಇತ್ತೀಚೆಗೆ ಮನೆ ಯಜಮಾನರಾದ ವೆಂಕಟೇಶಪ್ಪ ಬೇರೆ ಯಾರತ್ತೋ ಮಾತುಗಳನ್ನ ಕೇಳಿಕೊಂಡು ಸ್ವಂತ ಮಗನಿಗೆ ತೊಂದರೆ ಮಾಡುವ ಉದ್ದೇಶದಿಂದ ನನ್ನ ಸ್ವಯಾರ್ಜಿತ ಜಮೀನು 38 ವರ್ಷಗಳಿಂದ ಖಾತೆ ಮಾಡಿಸಿಕೊಳ್ಳದ ಜಮೀನಿಗೆ ಈಗ ಖಾತೆ ಮಾಡಿ ಅಂತ ಪಂಚಾಯಿತಿಗೆ ಅರ್ಜಿ ಕೊಟ್ಟು ಅಧಿಕಾರಿಗಳಿಗೆ ಒತ್ತಡ ಹೇರೋದು, ದೊಡ್ಡ ಮಗನಿಗೆ ತೊಂದರೆ ಮಾಡಬೇಕು ಅನ್ನೋದು ಎಷ್ಟು ಸರಿ? ಮನೆ ಮಂಜೂರಾದಾಗಲೇ ಮಗನ ಹೆಸರಿಗೆ ಖಾತೆಯಾಗಿದೆ, ಅವರಿಗೂ ಮಕ್ಕಳಿದ್ದಾರೆ. ಈಗ ಯಾರೊತ್ತೂ ಮಾತುಗಳನ್ನ ಕೇಳಿ ಕಿರಿಕಿರಿ ಮಾಡೋದು ಸರಿಯಲ್ಲ ಅಂತ.
ಸರ್ ನಮಸ್ತೆ, ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ, ಇದೇ ಗ್ರಾಮಸ್ಥರು. ಸುಮಾರು ನಮಗೆ ಒಂದು 35-36 ವರ್ಷ, ಅಷ್ಟು ವರ್ಷಗಳಿಂದ ಇವ್ರ ಫ್ಯಾಮ್ಲಿನ ನಾವು ನಮ್ಮೂರಲ್ಲಿ ನೋಡ್ತಾ ಇದ್ದೀವಿ. 5 ಜನ ಮಕ್ಕಳು ಈ ಫ್ಯಾಮ್ಲಿಗೆ. ದೊಡ್ಡವರು ಹಿರಿಯರಾದಂಥ ವೆಂಕಟೇಶಪ್ಪನವರು ತಂದೆ, ಮುನಿಯಮ್ಮ ಹೆಂಡತಿ, ಮತ್ತು 3 ಜನ ಹೆಣ್ಮಕ್ಳು, 2 ಗಂಡು ಮಕ್ಕಳು, ಒಟ್ಟೆ ಕುಟುಂಬ. ನಾವು ನೋಡಿದಾಗೆ 5 ಜನ ಸಹ ಜೊತೆಗೆ ಬಾಳ್ವೆ ಮಾಡ್ತಾ ಇರ್ತಾರೆ. ಅದ್ರ ಪ್ರಕಾರವಾಗಿ 2001ರಲ್ಲಿ ನಮಗೆ ಜ್ಞಾಪಕ ಇದ್ದಂಗೆ ಅಂದಿನ ಶಾಸಕರು GK ವೆಂಕಟೇಶ್ವರರೆಡ್ಡಿಯವರ ಅಂಬೇಡ್ಕರ್ ಅಭಿವೃದ್ಧಿ ನಿಗಮದಿಂದ ಅವ್ರಿಗೊಂದು ಸೂರಾಗುತ್ತೆ. ಆ ಮನೆಯನ್ನ ಆ ಒಟ್ಟು ಕುಟುಂಬ ಸೇರಿ ಕಟ್ಕೊಳ್ತಾರೆ. ಆ ಮನೆಯನ್ನ ಆ ಕಾಲಕ್ಕೆ ಕಟ್ಕೊ ಅಂತ ಹೇಳ್ತಾರೆ. ಎಲ್ಲ ಒಟ್ಟು ಕುಟುಂಬ ಅಲ್ವಾ, ಎಲ್ಲ ಒಟ್ಟಿಗೆ ಹೋಗ್ತಾ ಇರುತ್ತೆ. ಆಮೇಲೆ ಜೊತೆ ಜೊತೆಗೆ ಹಿಂಗೆ ಹೋಗ್ತಾ ಇರ್ತಾರೆ, ಡಿವೈಡ್ ಆಗಿರೋದಿಲ್ಲ. ಮತ್ತೆ ಇವ್ರ ಜಮೀನಿಂದು ಸಹ ಸ್ವಲ್ಪ ತಕರಾರು ಬರುತ್ತೆ. ಊರಿನ ಗ್ರಾಮಸ್ಥರು, ಗ್ರಾಮ ಪಂಚಾಯತ್ ಸದಸ್ಯರು, ನಾಣಸಮ್ಮಣ್ಣವರು ಎಲ್ಲ ಕೂತ್ಕೊಂಡೆಲ್ಲ ಬಗೆಹರಿಸ್ತಾರೆ. ಕೆಲವು ಬಗೆಹರಿ ಎಲ್ಲ ಕೋರ್ಟ್ಗೆ ಹೋಗುತ್ತೆ. ಮತ್ತೆ ಈಗ ಮತ್ತೆ ಮೊನ್ನೆ ಲಾಸ್ಟ್ ಟೈಮ್ ಇನ್ನು 7 ವರ್ಷದ ಹಿಂದೆ ಸನ್ಮಾನ್ಯ ರಮೇಶ್ ಕುಮಾರ್ ಅವರ ಪೀರಿಯಡಲ್ಲಿ ಅವ್ರಿಗೊಂದು ಸಹ ಮನೆ ಆಗುತ್ತೆ. ಆ ಮನೆಯನ್ನು ಅಮರಾವತಮ್ಮ ಇವ್ರ ಹೆಸರಿಗೆ ಆ ಮನೆಯನ್ನ ಕೊಡ್ತಾರೆ. ಆವತ್ತು ನಾವೆಲ್ಲ ಕೂಡ ಬಂದು ಕೇಳ್ತೀವಿ, ಏನಪ್ಪ ಮನೆ ಕಟ್ಕೋಬೇಕೇನು, ಕಟ್ಕೊಳ್ಳಿ, ಏನು ತೊಂದರೆ ಇಲ್ಲ ಅಂತೇಳಿ ಆ ಪಾಯ ಹಾಕ್ತಾರೆ, ಆ ಮನೆಯೆಲ್ಲ ಕಟ್ಕೊಳ್ತಾರೆ. ಕಾಲಕ್ರಮೇಣವಾಗಿ ಎಲ್ಲ ಬಿಲ್ಸು ಸಹ ಕಂಪ್ಲೀಟ್ ಆಗುತ್ತೆ, ಮನೆ ನೀಟಾಗಿ ಕಟ್ಕೊಂಡಿದ್ದಾರೆ ಅವರು, ಏನು ತೊಂದರೆ ಇಲ್ಲ. ಅದ್ರ ಪ್ರಕಾರ ಈಗ ಅವ್ರೇನು ಹೇಳ್ತಾ ಇದ್ದಾರೆ, ನಿನ್ನೆ ಏನೋ ಅವನು ಹೋಗಿ ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಏನೋ ಮೀಡಿಯಾಗೆ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಾನು ಒಂದೇ ಪ್ರಶ್ನೆಗೆ ಹೇಳೋದು, 37 ವರ್ಷ ಆಗಿದೆ ಇವ್ರಿಗೆ ಜಮೀನಾಗಿ ಅಂತ ಹೇಳ್ತಾ ಇದ್ದಾರೆ. 37 ವರ್ಷದಿಂದ ಖಾತೆ ಯಾಕೆ ಮಾಡ್ಕೊಂಡಿಲ್ಲ? ಒಂದನೇ ಪ್ರಶ್ನೆ. ಎರಡನೇ ಪ್ರಶ್ನೆ, ಶಾಸಕರ ಅನುದಾನದಲ್ಲಿ ಮನೆ ಬಂದಾಗ ಅವರು ಪಾಯ ಹಾಕ್ದಾಗಲಿ ಅಥವಾ ಇನ್ನೇನೋ ಇಟ್ಟಿಗೆ ಇಟ್ಟು ಮನೆ ಕಟ್ಟೋವಾಗಲಿ ಪ್ಲಾಸ್ಟಿಕ್ ಮಾಡೋವಾಗಲಿ ಯಾವುದೇ ಸಹ ತಕರಾರು ಮಾಡಿರೋದಿಲ್ಲ. ಇವತ್ತು ಕಾಣದ ಕೈಗಳು ಹಿಂದ್ಗಡೆಯಿಂದ ಕೆಲಸ ಮಾಡ್ತಾ ಆ ಬಡಪಾಯಿಗಳಿಗೆ ಮೋಸ ಮಾಡಬೇಕು, ಅವ್ರನ್ನ ರೋಡ್ಗೆ ತರಬೇಕು ಅಂತ ಉದ್ದೇಶ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಅಂತ ಮಾತ್ರ ಹೇಳ್ತೀನಿ. ನನ್ನ ಅಭಿಪ್ರಾಯದ ಪ್ರಕಾರ ಅವ್ರಿಗೂ ಸಹ ಮಕ್ಕಳಿದ್ದಾರೆ, ಅವ್ರು ಎಲ್ಲಿಗೆ ಹೋಗ್ಬೇಕು ಅಲ್ವಾ? ಸ್ವಂತ ತಂದೆ ಮಕ್ಕಳಿಗೆ ಈ ಒಂದು ಪರಿಸ್ಥಿತಿಯನ್ನು ಕೊಟ್ಟರೆ ಮಕ್ಕಳು ಎಲ್ಲಿಗೆ ಹೋಗ್ಬೇಕಂತ ಪ್ರಶ್ನೆ ಕೇಳ್ತೀನಿ. ಮತ್ತೆ ಮೀಡಿಯಾದಲ್ಲಿ ಕೇಳ್ಪಟ್ಟೆ, ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ಶ್ರೀಯುತ ಮೇರ್ತಾಜ್ರವ್ರ ಬಗ್ಗೆ ಸಹ ಮಾತಾಡಿದ್ದಾರೆ. ಯಾಕೆ ಖಾತೆ ಅವ್ರು ಹೋಗಿ ರಿಕ್ವಿಸಿಷನ್ ಕೊಟ್ಟಿದ್ದೀವಿ, ಅವರು ಪರಿಶೀಲನೆ ಮಾಡಿ ಪ್ರತಿಯೊಂದು ನಮ್ಮ ಸ್ವಂತ ಮನೆದು ಕೂಡ ಅವರು ಪರಿಶೀಲನೆ ಮಾಡಿ ಕೆಲಸ ಮಾಡಿದ್ದಾರೆ.
ಅತ್ಯಂತ ದಕ್ಷ ಅಧಿಕಾರಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಅವರು ಕಟ್ಟಿರೋದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಅವರೇನು ಸುಪ್ರೀಮಾ? ಇನ್ನು CO ಇದ್ದಾರೆ, ಜಿಲ್ಲಾಧಿಕಾರಿಗಳಿದ್ದಾರೆ, ನಮ್ಮ ಮೇಲೆ ಕಮಿಷನರ್ ಇದ್ದಾರೆ, ಅವ್ರ ಹತ್ರ ಹೋಗಲಿ ಪಾಪ. ಅವ್ರಿಗೆ ಕರೆಗಳು ಮಾಡುವಂಥದ್ದು, ಬೆದರಿಕೆ ಹಾಕುವಂಥದ್ದು ಇದೆಲ್ಲ ಸರಿಯಲ್ಲ ಅಂತ ಹೇಳ್ತೀನಿ. ದಯಮಾಡಿ ಯಾರೇ ಆಗಲಿ ಡೈರೆಕ್ಟಾಗಿ ಬಂದು ಮಾತಾಡಬೇಕು ಏನಾದರೂ ವಿಚಾರ ಇದ್ದರೆ. ನ್ಯಾಯ ಪಂಚಾಯತಿನೂ ಇದೆ, ಊರು ಇದು. ಈ ಊರಿನಲ್ಲಿ ಎಲ್ಲ ಸಹ ಬಗೆಹರಿಸಿದ್ದೀವಿ ನಾವೆಲ್ಲ ಕೂಡ. ನಾನು ಬಡವ್ರಿಗೆ ಅನ್ಯಾಯ ಮಾಡಬಾರ್ದು. ಚೌಡಪ್ಪನವರು ಸುಮಾರು 7 ವರ್ಷಗಳಿಂದ ಮನೆ ಕಟ್ಕೊಂಡು ಸುಸಜ್ಜಿತವಾಗಿ ಸಂಸಾರ ಮಾಡ್ತಾ ಇದ್ದಾರೆ. ಮಗಳ ಮದುವೆ ಸಹ ಮೊನ್ನೆ ಮಾಡಿದ್ದಾರೆ. ವೆಂಕಟೇಶ್ ಅವರು ಕೂಡ ಅವ್ರು ಅರ್ಥಕೋಬೇಕು, ಕಾರಣದ ಕೈಗಳ ಮಾತು ಕೇಳಬಾರ್ದು, ಹಿಂದ್ಗಡೆ ಹೇಳ್ಕೊಡ್ತಕ್ಕಂಥವ್ರು ಯಾರೂ ಆಗೋದಿಲ್ಲ ಅಂತ ಹೇಳಕ್ಕೆ ಬಯಸ್ತೀನಿ.
ಅಂದ್ರು. ಕೊಳತೂರು ಗ್ರಾಮ ಪಂಚಾಯಿತಿ ಪಿಡಿಒ ಮೆಹರ್ ತಾಜ್ ಮಾತನಾಡಿ, ನಿನ್ನೆ ದಿನ ಖಾಸಗಿ ಸುದ್ದಿವಾಹಿನಿ ಅಂದ್ರೆ ಇಲ್ಲಸಲ್ಲದ ವಿಚಾರವಾಗಿ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ದಾರೆ. ಖಾತೆ ಮಾಡುವ ವಿಚಾರವಾಗಿ ವೆಂಕಟೇಶಪ್ಪನವರು ಅರ್ಜಿ ಕೊಟ್ಟಿರೋದು ನಿಜ. ಆದರೆ ಒಂದು ಮನೆ ಅವರ ದೊಡ್ಡ ಮಗನ ಹೆಸರಿನಲ್ಲಿದ್ದು ಹಲವು ವರ್ಷಗಳ ಹಿಂದೆಯೇ ಖಾತೆಯಾಗಿದೆ. ಖಾತೆ ರದ್ದು ಮಾಡಲು ನನ್ನ ಕೈಯಲ್ಲಿ ಯಾವುದೇ ಸಾಧ್ಯತೆ ಇಲ್ಲ. ನನಗೆ ಬೇರೆ ಬೇರೆ ವ್ಯಕ್ತಿಗಳಿಂದ ಫೋನ್ ಕರೆ ಮಾಡಿಸಿ ಖಾತೆ ಮಾಡಲು ಒತ್ತಡ ಹೇರ್ತಿದ್ದಾರೆ. ನನ್ನ ಬಗ್ಗೆ ಸುದ್ದಿವಾಹಿನಿಯಲ್ಲಿ ಅಪಪ್ರಚಾರ ಮಾಡಿದ್ದಾರೆ. ಆ ಜಮೀನಿನ ವಿಚಾರವಾಗಿ ಅವರ ದೊಡ್ಡ ಮಗ ತಕರಾರು ಅರ್ಜಿ ನೀಡಿರುವ ಕಾರಣ ನಾವು ಖಾತೆ ಮಾಡಲು ಸಾಧ್ಯ ಇಲ್ಲ. ಈ ವಿಚಾರವಾಗಿ ಸಂಬಂಧಪಟ್ಟ ಮೇಲಾಧಿಕಾರಿಗಳ ಗಮನಕ್ಕೆ ತಂದಿದ್ದೇವೆ ಅಂತ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ನಮಸ್ಕಾರ, ನಾನು ಕೊಳ್ತೂರು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಆಗಿರುವಂತಹ ಮೆಹರ್ತಾಜ್ ಅವರು ಮಾತಾಡ್ತಾ ಇದ್ದೀನಿ. ಕೊಳ್ತೂರು ಗ್ರಾಮ ಪಂಚಾಯಿತಿ ಹರ್ಲಕುಂಟೆ ಗ್ರಾಮದಲ್ಲಿ ವೆಂಕಟೇಶಪ್ಪ ಅವರು ನಮಗೊಂದು ಅರ್ಜಿ ಕೊಡ್ತಾರೆ. ವೆಂಕಟೇಶಪ್ಪ ಮತ್ತು ಅವರ ಚಿಕ್ಕ ಮಗ ಬಂದು ಶ್ರೀನಾಥ್ ಅವರು ನಮ್ಗೆ ಅರ್ಜಿ ಕೊಡ್ತಾರೆ. 8/5/2005ರಂದು ಒಂದು ಅರ್ಜಿ ಕೊಡ್ತಾರೆ. ಆ ಅರ್ಜಿ ಪರಿಶೀಲನೆ ಮಾಡಿದಾಗ ಅರ್ಜಿಯಲ್ಲಿ ಏನಿರ್ತದಂದರೆ 1988ರಲ್ಲಿ 42 ನಿಮಿಷ 40 ಉತ್ತರ ದಕ್ಷಿಣ 42, ಪೂರ್ವ ಪಶ್ಚಿಮ 40 ಅಡಿ ಇದ್ದಾವೆ. ನಮ್ಮಪ್ಪ ಹೆಸರ ಮೇಲೆ ರಿಜಿಸ್ಟ್ರೇಷನ್ ಆಗಿದೆ. 88ಅಲ್ಲಿ ರಿಜಿಸ್ಟ್ರೇಷನ್ ಆಗಿದೆ ಮೇಡಮ್. ನಮ್ಮಪ್ಪ ಹೆಸರ ಮೇಲೆ ಖಾತೆ ಮಾಡಿಕೊಡಿ ಅಂತ ವೆಂಕಟೇಶಪ್ಪ ಅವರು ಚಿಕ್ಕ ಮಗ ಶ್ರೀನಾಥ್ ಅವ್ರ ಅಮ್ಮ ಅಪ್ಪ ಬಂದು ನಮ್ಮ ಪಂಚಾಯಿತಿಗೆ ಅರ್ಜಿ ಕೊಡ್ತಾರೆ. ಆಯ್ತಪ್ಪ ಅಂತ ನಾನು ಅರ್ಜಿ ಸ್ವೀಕಾರ ಮಾಡಿಬಿಟ್ಟು, ಅಪ್ಪ ಈಗ SDA secretary ಸಿಬ್ಬಂದಿ ಕೊರತೆ ಇರೋದ್ರಿಂದ ನಾನು ಸ್ವಲ್ಪ ಟೈಮ್ ತಗೊಂಡು ತನಗೆ ಬರ್ತೀನಪ್ಪ ಅಂತ ಹೇಳಿದೆ. ಟೈಮ್ ಕೊಟ್ಟಾಗ ಒಂದು ಟೈಮ್ ಕೊಟ್ಬಿಟ್ಟು ಶ್ರೀನಾಥ್ ಚಿಕ್ಕ ಮಗ ಅವ್ರಿಗೆ ಹೇಳಿಬಿಟ್ಟು ನಾನು ಸ್ಪಾಟ್ಗೆ ಬಂದಿದ್ದೆ. ಸ್ಪಾಟ್ಗೆ ಬಂದಾಗ ಆಜು ಬಾಜು ಅವರೆಲ್ಲ ಇರಬೇಕಪ್ಪ ಚೆಕ್ ಬಂದಿ ಅಂತ ಹೇಳಿದಾಗ ಚೆಕ್ ಬಂದಿಗೆ ಆಜು ಬಾಜು ಅವ್ರು ಇರಲಿಲ್ಲ. ಅಪ್ಪ ಆಜು ಬಾಜು ಅವ್ರಿಲ್ಲ, ಆಜು ಬಾಜು ಅವ್ರಿಲ್ಲ ಅಂದರೆ ನಾವು ತಕರಾರು ಇರ್ತದೆ, ನಾವು ಮಾಜರ್ ಮಾಡೋಕ್ಕೆ ಜನರು ಕರೆಸ್ಬಿಡು, ಚೆಕ್ ಬಂದಿರೋರ್ಗೆ ನಾನು ಬರ್ತೀನಿ ಅಂತ ಹೇಳಿ ಹೋದೆ. ನಾನು ಅಧ್ಯಕ್ಷರು ಸಿಬ್ಬಂದಿಯವರು ಬಂದಿದ್ವಿ. ಆಯ್ತು ಮೇಡಮ್ ಅಂದರು. ಮತ್ತೆ ಇನ್ನೊಂದು ಸತಿನೂ ಡೇಟ್ ಕೊಟ್ಟಿದ್ದೆ, ಆವಾಗೂ ಬಂದಿದ್ದೆ. ಆವಾಗ ಬಂದೆ, ಇಲ್ಲಿ ಯಾರು ಸ್ವಲ್ಪ ಕಿತ್ತಾಡ್ಕೊಂಡ್ರು, ಸತ್ಯ ಮಾಜರ್ ಮಾಡಿಕೊಂಡು ಸರಿ ಅಪ್ಪ ಅಂತ ಹೋದ್ವೆ. ಮತ್ತೆ ಮೂರನೇ ಸತಿ ಎರಡು ಸತಿ ಬಂದು ಹೋದ್ಮೇಲೆ ವೆಂಕಟೇಶಪ್ಪ ಅವ್ರ ದೊಡ್ಡ ಮಗ ಬಂದು ನನ್ಗೆ ಅರ್ಜಿ ಕೊಟ್ಟರು. ಮೇಡಮ್ ಇದು ತಕರಾರಿದೆ, ತಾವು ಇನ್ನೊಂದು ಸತಿ ಸ್ಥಳಕ್ಕೆ ಬಂದು ಪರಿಶೀಲನೆ ಮಾಡಿ ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಾನು ಮನೆ ಕಟ್ಕೊಂಡಿದ್ದೀನಿ ಆ ಜಾಗದಲ್ಲಿ ಅಂತ ವೆಂಕಟೇಶಪ್ಪ ಅವರು ನನ್ಗೆ ಅರ್ಜಿ ಕೊಟ್ಟರು. ಆ ಅರ್ಜಿ ಸಮೇತ ನಾನು ಸ್ವೀಕಾರ ಮಾಡಿದೆ. ಸ್ವೀಕಾರ ಮಾಡಿದ್ಮೇಲೆ ಮತ್ತೆ ನಾನು ವೆಂಕಟೇಶಪ್ಪ ಅವ್ರಿಗೆ ಹೇಳ್ದಪ್ಪ, ಇನ್ನೊಂದ್ಸತಿ ನಾನು ಬಂದಾಗ ತಮಗೆ ಮಾಹಿತಿ ಕೊಟ್ಟು ನಾನು ಬರ್ತೀನಿ ಅಂತ ಹೇಳಿದೆ. ಮತ್ತೆ ವೆಂಕಟೇಶಪ್ಪ ಅವ್ರ ಚಿಕ್ಕ ಮಗ ಶ್ರೀನಾಥ್ ಅವ್ರು ನನ್ಗೆ ಫೋನ್ ಮಾಡಿದ್ರು, ಮೇಡಮ್ ಇನ್ನೂ ಬರ್ಲಿಲ್ವಲ್ಲ, ಖಾತೆ ಆಯ್ತಾ ಅಂತ ಹೇಳಿದ್ರು. ಇಲ್ಲಪ್ಪ, ನಿಮ್ಮ ಅಣ್ಣ ದೊಡ್ಡಣ್ಣ ಅವ್ರು ಬಂದು ಈ ಥರ ನನಗೆ ತಕರಾರು ಅರ್ಜಿ ಕೊಟ್ಟಿದ್ದಾರೆ, ಮತ್ತೆ ನನ್ನ ಸ್ಪಾಟಿಗೆ ಸ್ಥಳಕ್ಕೆ ಪರಿಶೀಲನೆ ಬಂದು ತಕರಾರು ಇಲ್ಲ ಅಂದರೆ ತಮ್ಮ ಅಪ್ಪ ಹೆಸರಿಗೆ ಮಾಡ್ಕೊಡ್ತೀನಿ ಅಂತ ಹೇಳಿದೆ. ಮತ್ತೆ ಒಂದು ಡೇಟ್ ಕೊಟ್ಬಿಟ್ಟು ನಾನು, ಅಧ್ಯಕ್ಷರು, ನಮ್ಮ ಸಿಬ್ಬಂದಿ ಮತ್ತು ಮಾಜಿ ಮೆಂಬರು ನಾರಾಯಣ ಸಮನ್ನ ಮತ್ತು ಅಧ್ಯಕ್ಷರು, ಇಲ್ಲಿ ಗ್ರಾಮಸ್ಥರು ಮತ್ತು ಶೋಭಮ್ಮ ಮತ್ತು ಫಾತಿಮಾ, ಗ್ರಾಮದ ಸದಸ್ಯರು ಎಲ್ರಿಗೂ ಕರ್ಕೊಂಡು ನಾನು ಒಂದಿನ ನಿನ್ನೆ ಸೋಮವಾರ ಬಂದಾಗ ಮಳೆ ಬರ್ತಿತ್ತು. ಮಳೆ ನಿಂತ ಮೇಲೆ ಇವ್ರಿಗೆ ಡೇಟ್ ಕೊಟ್ಟಿದ್ದೀನಂತ ಬಂದೆ. ಶ್ರೀ ವೆಂಕಟೇಶಪ್ಪ ಅವ್ರ ದೊಡ್ಡ ಮಗ, ಸೊಸೆ, ಚಿಕ್ಕ ಮಗ ಎಲ್ಲರೂ ಇದ್ದರು. ಎಲ್ಲರೂ ಇದ್ದಾಗ ನಿಮ್ಮ ಸಮಸ್ಯೆ ಏನಾರ ಹೇಳಪ್ಪ ಅಂತ ಹೇಳಿದಾಗ ಅವರು ವೆಂಕಟೇಶಪ್ಪ ಅವ್ರ ದೊಡ್ಡ ಮಗ ಸೊಸೆ ಏನು ಹೇಳಿದ್ರು ಅಂದರೆ, ಮೇಡಮ್ ಇದು ಜಾಗ ಇದೆ, ಈ ಜಾಗ 40ಗೆ 42ಗೆ 40 ಇದೆ, ನಮ್ಮಪ್ಪ ಹೆಸರ ಮೇಲೇ ರಿಜಿಸ್ಟ್ರೇಷನ್ ಆಗಿದೆ. ಈ ಜಾಗದಲ್ಲಿ ನೋಡಿ, ಈ ಕಡೆ ನೋಡಿ, ಇದೊಂದು ಮನೆ ಆಗಿದೆ 2001ರಲ್ಲಿ ಆ ಮನೆ ಆಗಿದೆ. ಮತ್ತೆ ಇದು ಬಂದು ಮಧ್ಯದಲ್ಲಿರೋ ಮನೆ ಅಮರಾವತಿ ಚೌಡಪ್ಪ ಅವರು, ವೆಂಕಟೇಶಪ್ಪ ಇಲ್ವಾ ತಾತಪ್ಪ, ಅವರ ಹೆಂಡತಿ ಹೆಸರ ಮೇಲೆ ಮನೆ ಆಗಿದೆ. ಈ ಮನೆ ಬಂದು ದೊಡ್ಡ ಮಗ ಚೌಡಪ್ಪ ಇವ್ರ ಹೆಸರ ಮೇಲೆ ಮನೆ ಆಗಿದೆ. ಈ ಮೂರು ಮನೆಗಳು ಸಮೇತ ಸುಮಾರು ಒಂದು ಈ ಮನೆ ಬಂದು 2015-16ರಲ್ಲಾಗಿದೆ, ಆ ಮನೆ ಬಂದು 2001ರಲ್ಲಾಗಿದೆ. ಇದೆಲ್ಲ ನಾನು ದಾಖಲೆ ಪರಿಶೀಲನೆ ಮಾಡಿದಾಗ ಈ ಮೂರು ಮನೆದು ಪಂಚಾಯತಿಯಿಂದ ಸರ್ಕಾರದಿಂದ ಅಂಬೇಡ್ಕರ್ ನಿವಾಸ ಯೋಜನೆಯಲ್ಲಿ ಮೂರು ಮನೆಗಳು ಆಗಿದ್ದು, ಈ ಮೂರು ಮನೆಗಳಿಗೆ ಬಿಲ್ಲು ಪಾವತಿಯಾಗಿ ಖಾತೆ ಕೂಡ ಆಗಿದೆ. ನಾನು ನನ್ನ ಅವಧಿಯಲ್ಲ, ಸುಮಾರು 15 ವರ್ಷದ ಮೇಲೆ ಆಗಿರೋದು ಇದು. ಖಾತೆ ಆಗಿ ಪಂಚಾಯತಿಯಿಂದ ಮನೆಗಳಾಗಿ ಬಿಲ್ಲು ಸಮೇತ ಆಗಿದೆ. ಇದಾದ್ಮೇಲೆ ಮತ್ತೆ ಇಲ್ಲಿ ಜಾಗಕ್ಕೆ ನಾನು ಏನ್ ಮಾಡ್ಬೇಕಂದ್ರೆ ಹೊಸದಾಗಿ ಇದೆಲ್ಲ ಬಿಟ್ಬಿಟ್ಟು ಹೊಸದಾಗಿ ನಮ್ಮಪ್ಪ ಹೆಸರ ಮೇಲೆ ಖಾತೆ ಮಾಡ್ಕೊಡಿ ಅಂತ ಶ್ರೀನಾಥ್ ನನಗೆ ಡೈಲಿ ಫೋನ್ ಮಾಡಿಬಿಟ್ಟು ಬೆದರಿಕೆ ಹಾಕ್ಸೋದು, ಬೇರೆಯವ್ರ ಕಡೆಯಿಂದ ಫೋನ್ ಮಾಡಿಸ್ಬಿಟ್ಟು ಬೆದರಿಕೆ ಹಾಕ್ಸಿ ನಿನ್ನೆ ಯಾವುದೋ ನ್ಯೂಸ್ ಚಾನಲ್ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ಶ್ರೀನಿವಾಸಪುರದಲ್ಲಿ ನನ್ನ ಮೇಲೆ ಅಪಪ್ರಚಾರವಾಗಿ ಸುದ್ದಿ ಮಾಡಿದ್ದಾರೆ. ಈ ತರ ಮಾಡಿದ್ದಾರೆ. ತಾವೇ ಹೇಳಿ ಸರ್, ಈಗ ಈ ಜಾಗದಲ್ಲಿ 37 ವರ್ಷ ಆಗಿದೆ ರಿಜಿಸ್ಟ್ರೇಷನ್ ಆಗಿ. ಇದೇ ಜಾಗದಲ್ಲಿ ವೆಂಕಟೇಶಪ್ಪ ಅವ್ರ ಮಕ್ಕಳು, ವೆಂಕಟೇಶಪ್ಪ ದೊಡ್ಡ ಮಗ ಮೂರು ಮನೆ ಕಟ್ಕೊಂಡಿದ್ದಾರೆ, ಖಾತೆ ಆಗಿದೆ, ಬಿಲ್ ಆಗಿದೆ. ನಾನು ಮತ್ತೆ ಹ್ಯಾಕ್ ಸರ್ ಖಾತೆ ಮಾಡ್ಕೊಡೋದು ಇವ್ರಿಗೆ? ಇದು ಈ ತರ ಇದೆಯಪ್ಪ, ಕಾನೂನು ಬದ್ಧ ಅಲ್ಲಪ್ಪ. ಈ ಮೂರು ಮನೆ ಬಿಟ್ಬಿಟ್ಟು ಸ್ವಂತ ಜಾಗ ಮನೆ ಮುಂದ್ಗಡೆ ಜಾಗ ಇದೆಯಲ್ಲ ಅದೆಷ್ಟಿದೆಯೋ ಮಾಜರ್ ಮಾಡ್ಬಿಟ್ಟು ತನ್ನ ಹೆಸರಿಗೆ ಹೊಸದಾಗಿ ಖಾತೆ ಮಾಡಿ ಈ ಸೊತ್ತು ಕೂಡ ಮಾಡ್ಕೊಡ್ತೀನಿ ನಾವು ತಾತಪ್ಪ ಅಂತ ಹೇಳಿದ್ರೆ ಚಿಕ್ಕ ಮಗನು ವೆಂಕಟೇಶಪ್ಪ ಅವರು ಒಪ್ಪಿಲ್ಲ. ಇಲ್ಲ ಮೇಡಮ್ ಆಗಲ್ಲ, ಇದಾವೆ ಅವೆಲ್ಲ ನಮ್ಗೆ ಗೊತ್ತಿಲ್ಲ, ಯಾರು ಹಾಕಿದ್ರೋ ಮನೆ ಯಾರು ಕಟ್ಟಿದ್ರೋ ನಮ್ಗೆಲ್ಲ ಗೊತ್ತಿಲ್ಲ, ಇವೆಲ್ಲ ನಮ್ಗೆ ಬೇಕಾಗಿಲ್ಲ, ನಮ್ ಖಾತೆ ಮಾಡ್ಕೊಡಿ ಅಂತ ಇದ್ದಾರೆ ಸರ್. ನನಗೆ ಡೈಲಿ ಫೋನ್ ಮಾಡಿಬಿಟ್ಟು ಶ್ರೀನಾಥ್ ಅವರು ದಬ್ಬಾಳಿಕೆ ಮಾಡಿಸೋದು, ಆಫೀಸ್ ಅವರಮ್ಮ ಅಪ್ಪಗೆ ಏನು ಗೊತ್ತಿಲ್ಲ, ಅವರಮ್ಮ ಅಪ್ಪ ಕರ್ಕೊಂಡು ಬಂದು ನನ್ಗೆ ಏನಂದ್ರೆ ಅದು ಮಾತಾಡೋದು, ಡೈಲಿ 3 ತಿಂಗಳಿಂದ ನಂಗೆ ಟಾರ್ಚರ್ ಮಾಡ್ತಾ ಇದ್ದಾರೆ ಸರ್. ಇದು ಕಾನೂನುಬದ್ಧವಾಗಿದ್ರೆ ನಾನು ಮಾಡ್ಕೊಡ್ತೀನಿ, ಬೇರೆಯವ್ರ ಕಡೆಯಿಂದ ಮೇಡಮ್ ಖಾತೆ ಮಾಡಿಬಿಟ್ಟವ್ರೆ ಅಂತ ಹೇಳ್ತಾರೆ. ಸುಮಾರು 20, 15, 16ರಲ್ಲಿ ಆಗಿರೋ ಸರ್ ಈ ಮನೆಗಳು. ನನ್ನ ಅವಧಿಯಲ್ಲಿ ಯಾವುದೇ ರೀತಿ ಅಂತ ಆಗಿಲ್ಲ. ಈಗ 37 ವರ್ಷದಿಂದ ರಿಜಿಸ್ಟ್ರೇಷನ್ ಆಗಿ ಮನೆಗಳು ಕಟ್ಕೊಂಡಾಗ ಆವಾಗಿಲ್ದಿರೋ ಸಮಸ್ಯೆಗಳು ಇವ್ರು ಪರ್ಸ್ನಲ್ ಏನೋ ಮಾಡಿಕೊಂಡು ನನ್ನ ಒಂದು ಅಧಿಕಾರಿ ಮೇಲೆ ಬಂದು ನನಗೆ 3 ತಿಂಗಳಿಂದ ಟಾರ್ಚರ್ ಕೊಡ್ತಾ ಇದ್ದಾರೆ ಶ್ರೀನಾಥ್ ಅವರು.
ಮೇಡಮ್, ಈ ವಿಚಾರವಾಗಿ ತಾವೇನಾದರೂ ಮೇಲಧಿಕಾರಿಗಳ ಗಮನ ಸೆಳೆಯುವಂಥ ಕೆಲಸ ಏನಾದರೂ ಮಾಡಿದ್ರಾ?
ಸರ್, ಸ್ಪಾಟ್ಗೆ ಬಂದು 3 ಸತಿ ಬಂದಿದ್ದೀನಿ, GPS photo ಸಮೇತ ತಗೊಂಡಿದ್ದೀನಿ. ಸಮಸ್ಯೆ ಪರಿಹಾರ ಮಾಡೋಣ ಅಂತ ಗ್ರಾಮಸ್ಥರಿಗೆ ಸದಸ್ಯರಿಗೆಲ್ಲ ಹೇಳಿ ಅವ್ರಿಗೆ ಕರ್ಕೊಂಡು ಬಂದು ಸದಸ್ಯರಿಗೆ ಅವ್ರ ಮುಖಾಂತರ ಸಮಸ್ಯೆ ಪರಿಹಾರ ಮಾಡೋಣ ಅಂತ ಹೇಳಿದ್ರೆ ಅವ್ರ ಸಮಸ್ಯೆ ಕೇಳಿಲ್ಲ ಸರ್. ನಿನ್ನೆ ಸ್ಪಾಟ್ಗೆ 3ನೇ ಸತಿ ಬಂದಿದ್ದೆ. ನಿನ್ನೆ ಎಂಡ್ರಾಸ್ಮೆಂಟ್ ಕೊಡೋಕ್ಕೆ ಇವತ್ತು ಬಂದು ಪೇಪರ್ ನ್ಯೂಸ್ ಕೊಟ್ಬಿಟ್ಟು ಇವತ್ತು ಎಂಡ್ರಾಸ್ಮೆಂಟ್ ಎಲ್ಲ ರೆಡಿ ಮಾಡಿದ್ದೀನಿ. ವೆಂಕಟೇಶಪ್ಪ ಅವ್ರಿಗೆ ಈ ಥರ ಸಮಸ್ಯೆ ಇದೆಯಪ್ಪ, ಇದು ಕಾನೂನು ಬಾಹಿರ, ನನ್ಗೆ ಮಾಡೋಕ್ಕಾಗಲ್ಲ ಅಂತ ನಾನು ಎಂಡ್ರಾಸ್ಮೆಂಟು ವೆಂಕಟೇಶಪ್ಪ ಅವ್ರು ಕೊಡ್ತೀನಿ ಸರ್.
ಅಲ್ಲ ಮೇಡಮ್, ತಮಗೆ ಕರೆ ಮೂಲಕ ಧಮಕಿ ಹಾಕುವಂಥದ್ದು, ಬೆದರಿಕೆ ಹಾಕುವಂಥದ್ದು ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರಲ್ಲ, ಈ ವಿಚಾರವಾಗಿ ಮೇಲಧಿಕಾರಿಗಳ ಗಮನ ಸೆಳೆಯುವಂಥ ಕೆಲಸ ಆಗಲಿ, ಕಾನೂನು ಹೋರಾಟ ಮಾಡುವಂಥದ್ದಾಗಲಿ ಏನಾದರೂ ಮಾಡಿದ್ರ ಮೇಡಮ್?
ಹೌದು ಹೌದು ಸರ್. ಏನು ಮಾಡಿಲ್ಲ ಸರ್. ಗ್ರಾಮಸ್ಥರಿಗೆ, ಊರಿನ ದೊಡ್ಡವ್ರಿಗೆ ಗಮನಕ್ಕೆ ತಂದಿದ್ದೀನಿ. ಇಲ್ಲಿ ಬಂದು ಸಾಲ್ವ್ ಮಾಡಿಕೊಂಡು ಇಲ್ಲಿ ಆಗಿಲ್ಲ ಅಂದರೆ ಮುಂದೆ ಹೋಗೋಣ ಅಂದಿದ್ದಕ್ಕೆ ಅವ್ರು ಗೌರವ ಕೊಟ್ಟು ನಾನು ಸುಮ್ಮನೆ ಇದ್ದೀನಿ ಸರ್. ಊರಿನ ಗ್ರಾಮಸ್ಥರಿಗೆ ದೊಡ್ಡವ್ರು ಗೌರವ ಕೊಟ್ಟು ಸುಮ್ಮನೆ ಇದ್ದೀನಿ ಸರ್. ಇದರಲ್ಲಿ ನಮ್ದೇನಾದರೂ ತಪ್ಪಿದ್ರೆ ತಾವೇ ಹೇಳಿ ಸರ್. ನನ್ನ ಮೇಲೆ ಮಾನ ನಷ್ಟ ಮೊಕದ್ದಮೆ ಮಾಡಿದ್ದಾರೆ ಸರ್. ಬೇರೆ ನ್ಯೂಸ್ ಚಾನಲ್ ಕರ್ಕೊಂಡು ಹೋಗ್ಬಿಟ್ಟು. ನಾನು ಒಂದು 8 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ಯಾವುದೇ ರೀತಿಯಾದಂಥ ಅಪಪ್ರಚಾರ ಮಾಡ್ಕೊಂಡಿಲ್ಲ. ನನ್ಗೆ ತುಂಬ ನೋವಾಗಿರುವಂಥ ಕೆಲಸ ಶ್ರೀನಾಥ್ ಅವ್ರು ಮಾಡಿದ್ದಾರೆ ಸರ್. ಯಾವುದೋ ಚಾನಲ್ ಅವ್ರು ಕರ್ಕೊಂಡು ಹೋಗ್ಬಿಟ್ಟು ನನ್ನ ಮೇಲೆ ಸುಮಾರು ಎಲ್ಲೋ ಶೆಡ್ಡಲ್ಲಿ ಕೂರಿಸ್ಕೊಂಡು ನನ್ನ ಮೇಲೆ ಅಪಪ್ರಚಾರ ಮಾಡಿ ಯೂಟ್ಯೂಬಲ್ಲೆಲ್ಲ ಬಿಟ್ಟಿದ್ದಾರೆ ಸರ್. ಖಾಸಗಿ ಸುದ್ದಿವಾಹಿನಿ ಒಂದು ವೆಂಕಟೇಶಪ್ಪ ಮುನಿಯಪ್ಪ ಅವರು ಚಿಕ್ಕ ಮಗ ಶ್ರೀನಾಥ್ ಅವ್ರು ಕರ್ಕೊಂಡು ಹೋಗಿ ಅವ್ರ ಹತ್ರ ಕೂರಿಸಿದಾಗ ವೆಂಕಟೇಶಪ್ಪ ಮುನಿಯಮ್ಮ ಅವರು ನನ್ನ ಬಗ್ಗೆ ಯಾವುದೇ ರೀತಿಯಾದಂತಹ ಅಪಪ್ರಚಾರ ಮಾತುಗಳು ಮಾತಾಡಿಲ್ಲ. ಖಾಸಗಿ ವ್ಯಕ್ತಿ ಒಬ್ಬರು ಚಾನಲಲ್ಲಿ ಅವ್ರು ಕೂರಿಸ್ಕೊಂಡು ನನ್ನ ಮೇಲೆ ನನ್ನ ಹೆಸರು ಮೆನ್ಷನ್ ಮಾಡಿ ಕೊಳ್ತೂರು ಗ್ರಾಮ ಪಂಚಾಯತಿ PDO ಅವರು ಈ ಥರ ಮಾಡಿದ್ದಾರೆ, SC ಜನಾಂಗಕ್ಕೆ ನಷ್ಟ ಮಾಡಿದ್ದಾರೆ ಅಂತ ನನ್ನ ಮೇಲೆ ಸುಮ್ಮನೆವಾಗಿ ಅಪಪ್ರಚಾರ ಮಾಡಿದ್ದಾರೆ. ಅವ್ರ ಮೇಲೆ ಕ್ರಮ ತಗೋಬೇಕಾಗಿ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ.
ನೀವೇನು ಮಾಡ್ಬೇಕು ಅನ್ಕೊಂಡಿದ್ದೀರ ಮೇಡಮ್?
ನನಗೆ ಮಾನನಷ್ಟ ಮೊಕದ್ದಮೆ ಆಗಿದೆ, ನಾನು ನಷ್ಟ ಆಗಿದೆ, ನನಗೆ ಮಾನನಷ್ಟ ಆಗಿದೆ. ನಾನು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ ಮಾನನಷ್ಟ ಮೊಕದ್ದಮೆ ದಾಖಲೆ ಮಾಡ್ತೀನಿ.